Audio Jungle.
ಎಂ ಕೃಷ್ಣ ಅಂಧ ಮಕ್ಕಳ ವಸತಿಯುತ ಶಾಲೆಯು ಹಳೆಯದಾಗಿದ್ದು, ನೂತನ ಕಟ್ಟಡ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಕಟ್ಟಡ ನಿರ್ಮಾಣ ಸಮಿತಿ ರಚನೆ ಮಾಡಿ ಇನ್ನೊಂದು ವಾರದಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿ ಆರಂಭಿಸಿ ಕೆಲಸ ಮುಗಿಸಿ ನಾನೇ ಉದ್ಘಾಟನೆ ಮಾಡುವವರೆಗೂ ನೋಡಿಕೊಳ್ಳುವುದಾಗಿ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ವಿಶ್ವಾಸ ವ್ಯಕ್ತಪಡಿಸಿದರು. ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ಎಂ ಕೃಷ್ಣ ಅಂಧ ಮಕ್ಕಳ ಶಾಲೆಯ ಆವರಣದಲ್ಲಿ ಶ್ರೀ ಬಾಲಗಂಗಾಧರನಾಥ್ ಸ್ವಾಮೀಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಬುಧವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಅಂಧ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಹಾಗೂ ಸ್ವಾಮೀಜಿ ಭಾವಚಿತ್ರ ಅನಾವರಣ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಎಂ ಕೃಷ್ಣ ಅಂಧ ಮಕ್ಕಳ ಶಾಲೆಯಲ್ಲಿ ಒಂದು ಕಟ್ಟಡ ನಿರ್ಮಾಣ ಸಮಿತಿ ರಚನೆ ಮಾಡಬೇಕು. ಲೋಪದೋಷವಾಗಿದೆ ಎಂದು ಯಾರೂ ದೂರಬಾರದು. ಸಭೆ ಮಾಡಿ ಚರ್ಚಿಸಿ ಸಮಿತಿ ಮಾಡಿದ ನಂತರ ಕಟ್ಟಡ ನಿರ್ಮಾಣದ ಗುತ್ತಿಗೆದಾರರನ್ನು ನೇಮಿಸಬೇಕಾಗಿದೆ. ನೂರಕ್ಕೆ ನೂರು ಭಾಗ ಹೊಸ ಕಟ್ಟಡವಾಗಲಿದ್ದು, ನೂರಕ್ಕೆ ನೂರು ಭಾಗ ನಾನೇ ಗುದ್ದಲಿ ಪೂಜೆ ಮಾಡಿ ನೂತನ ಕಟ್ಟಡ ಉದ್ಘಾಟಿಸುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಇದರ ಸಂಪೂರ್ಣ ಹೊರೆಯನ್ನು ನಾನು ಮತ್ತು ರಘುಗೌಡ ಅವರು ಜವಾಬ್ದಾರಿ ವಹಿಸಿಕೊಳ್ಳುತ್ತೇವೆ. ಈ ಕಟ್ಟಡ ನಿರ್ಮಾಣಕ್ಕೆ ಯಾರ್ಯಾರು ದಾನಿಗಳು ಬರುತ್ತಾರೆ ಅದನ್ನು ಸಂಸ್ಥೆಗೆ, ಸಂಘಕ್ಕೆ ಚೆಕ್ ಮೂಲಕ ಲೆಕ್ಕದ ದಾಖಲೆ ಇದ್ದರೆ ಒಳ್ಳೆಯದು. ಮುಂದೆ ನಾವು ಇಲ್ಲವೇ ಸಂಬಂಧಪಟ್ಟವರು ಲೆಕ್ಕ ಕೇಳಿದಾಗ ಕೊಡಬೇಕು ಎಂದರು. ನಮ್ಮ ಶಾಸಕರ ನಿಧಿ ಹಣ ಮಾರ್ಚ್ಗೆ ಬರುತ್ತದೆ. ಅದನ್ನು ಕಾಯದೆ ಮುಂದಿನ ತಿಂಗಳು ಬೇಡ, ಮುಂದಿನ ವಾರಕ್ಕೆ ಕಟ್ಟಡ ನಿರ್ಮಾಣ ಗುದ್ದಲಿ ಪೂಜೆ ಮಾಡೋಣ. ನನ್ನ ಶಾಸಕರ ನಿಧಿಯಿಂದಲೇ ಶೀಘ್ರವೇ ಹಣ ಕೊಡಲಾಗುವುದು. ಸರ್ಕಾರದಲ್ಲಿ ಯಾವ ರೀತಿ ನಿಯಮಗಳಿವೆ ನೋಡಿಕೊಂಡು ಹಳೆ ಕಟ್ಟಡ ನೆಲಸಮ ಮಾಡಲಾಗುವುದು. ಹೊಸ ಕಟ್ಟಡ ನಿರ್ಮಿಸಿದ ಮೇಲೆ ನಂತರದಲ್ಲಿ ಹಳೆ ಕಟ್ಟಡದ ಬಗ್ಗೆ ಚರ್ಚೆ ಮಾಡೋಣ ಎಂದರು. ಇದೇ ವೇಳೆ ಎಂ ಕೃಷ್ಣ ಅಂಧ ಶಾಲೆಯ ಅಧ್ಯಕ್ಷ ಬಿಕೆ ಮಂಜುನಾಥ್ ಮಾತನಾಡಿ, ಈ ಶಾಲೆಯು ಹಳೆಯದಾಗಿರುವುದರಿಂದ ಇಲ್ಲಿ ಅಂಧ ಮಕ್ಕಳನ್ನು ಶಾಲೆಗೆ ಸೇರಿಸಲು ಪೋಷಕರು ಹಿಂಜರಿಯುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಹೊಸ ಕಟ್ಟಡ ನಿರ್ಮಾಣದ ಬಗ್ಗೆ ಶಾಸಕರಲ್ಲಿ ಚರ್ಚೆ ಮಾಡಿದಾಗ ಅನುದಾನ ಕೊಡಿಸುವುದಾಗಿ ಹೇಳಿದ್ದಾರೆ. ಜಿಲ್ಲೆಯ ಲೋಕಸಭಾ ಸದಸ್ಯರು, ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಸೇರಿಕೊಂಡರೆ ಇನ್ನೊಂದು ತಿಂಗಳಲ್ಲಿ ಗುದ್ದಲಿ ಪೂಜೆ ಮಾಡಬಹುದು ಎಂದರು. ಈಗಾಗಲೇ ಶಾಸಕರು ಪೂರ್ಣ ಭರವಸೆ ನೀಡಿದ್ದು, ಅದರಂತೆ ಕಾಮಗಾರಿ ಆರಂಭವಾಗಲಿದೆ ಎಂದು ಸಂತೋಷಪಟ್ಟರು. ಈ ವೇಳೆ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಶಂಭುನಾಥ ಸ್ವಾಮೀಜಿ, ಶ್ರೀ ಜವೇನಹಳ್ಳಿ ಮಠದ ಶ್ರೀ ಸಂಗಮೇಶ್ವರ ಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಸ್ವಾಮೀಜಿ ಭಾವಚಿತ್ರ ಅನಾವರಣಗೊಳಿಸಿದರು. ಇದೇ ವೇಳೆ ಸಮವಸ್ತ್ರ ವಿತರಣೆ ಮಾಡಿ ಆಶೀರ್ವಚನ ನೀಡಿದರು.
ಪಾರ್ಶ್ವನಾಥ್ ಅವರು, ಪತ್ರಿಕಾ ಮಾಧ್ಯಮದ ನಮ್ಮ ಹಾಸನ ಜಿಲ್ಲೆಯ ಅಧ್ಯಕ್ಷರು, ಆತ್ಮೀಯರು, ಶ್ರೀಮಠದ ಸದ್ಭಕ್ತರು ಆದಂತಹ ವೇಣು ಅವರೇ, ನಮ್ಮ ಹಾಸನ ಜಿಲ್ಲೆಗೆ, ಹಾಸನ ನಗರಕ್ಕೆ ನಗರಸಭಾ ಅಧ್ಯಕ್ಷರಾಗಿ ಶ್ರೀಮಠದ ಏನೆಲ್ಲ ಸೇವೆಯನ್ನು ಮಾಡಬೇಕು, ಆ ಜೊತೆಯಲ್ಲಿ ನಾವು ಕೂಡ ಸೇವೆ ಮಾಡ್ತಾಯಿದ್ದೀವಿ ಅಂತ ಸ್ವಾ ಅಂತ ಹೇಳಿ ಈಗಲೇ ಈಗಾಗಲೇ ಮಾತಾಡಿದಂತಹ ಅಧ್ಯಕ್ಷರಾದಂತಹ ಚಂದ್ರೇಗೌಡ್ರೆ, ಇನ್ನೋರು ಎಲ್ಲ ಪತ್ರಿಕಾ ಸನ್ಮಿತ್ರರೇ, ಎಲ್ಲ ಶ್ರೀಮತಿ ಹೊನ್ನಮ್ಮ ಚೆನ್ನೇಗೌಡರ ಸ್ಮರಣಾರ್ಥವಾಗಿ ಬಂದಿರುವಂಥವರ ಮಕ್ಕಳು, ಮೊಮ್ಮಕ್ಕಳು, ಅವರ ನೆಂಟರಿಷ್ಟು, ಅಭಿಮಾನಿಗಳು ಹಾಗೂ ಇಲ್ಲಿರುವಂಥ ಎಲ್ಲ ಈ ಶಾಲೆಯ ಪ್ರೀತಿಯ ಮಕ್ಕಳೇ, ಹಿರಿಯರೇ.
ಯಾರ್ಯಾರ ಹತ್ರ ಚಂದ ಬೇಕು ಭಿಕ್ಷಾಟನೆ ಮಾಡಿದ್ರು ಪರವಾಗಿಲ್ಲ, ಖಂಡಿತವಾಗ್ಲೂ ನಾವು ಅಂತ ಒಂದು ಕಾರ್ಯಕ್ರಮ ಕೆಲಸನ ಮಾಡೋಣ. ಸಾರ್ವಜನಿಕರು ಮತ್ತು ಎಲ್ಲ ಏನು ವ್ಯವಹಾರ ವ್ಯಾಪಾರಸ್ಥರುಗಳಿದ್ದಾರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ, ನಮ್ಮ ಹಾಸನ ನಗರ ಭಾಗದಲ್ಲೂ ಕೂಡ ಹಲವಾರು ಜನ ವ್ಯಾಪಾರಿಗಳಿದ್ದಾರೆ. ಖಂಡಿತ ಇಂಥ ಒಂದು ಕೆಲಸಕ್ಕೆ ಯಾರು ಕೂಡ ಕೊಡಲ್ಲ ಅಂತ ಹೇಳಲ್ಲ. ನಾನು ನಿಮ್ಗಳ ಜೊತೆ ಇರ್ತೀನಿ. ತಮ್ಮಯ್ಯವರು ಮತ್ತು ಹಿರಿಯರು ಎಲ್ಲ ನಾ ಎಲ್ಲ ಸಮಾಜ ಸೇವಕರೆಲ್ಲ ನೆರೆದಿದ್ದಂಗೆಲ್ಲ ಸಮಾಜ ಸೇವಕರು ತಾವು ಎಲ್ಲ ಜೊತೆ ಜೊತೆಗೂಡಿ ಇಂಥ ಒಂದು ಕೆಲಸನ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ನಾನು ಸಭೆಯರಿಂದ ಹೊರಡಬೇಕಾದ್ರೆ ದಯಮಾಡಿ ಯಾರು ಕೂಡ ಅನ್ಯತೆ ಭಾವಿಸಬಾರ್ದು. ಸ್ವಾಮೀಜಿ ಕೂಡ ನಮಸ್ಕರಿಸ್ತಾ, ಈಗಾಗಲೇ ನಾನು ಮಂಜಣ್ಣವ್ರ ಜೊತೆ ಮಾತಾಡಿಕೊಂಡು ಏನೇನು ಸಮಿತಿ ರಚನೆ ಮಾಡ್ಬೇಕು ತಾವೇ ಒಂದು ಯಾವ್ದೊಂದು ಕಮಿಟಿ ಮಾಡಿ ಅಣ್ಣ. ನಾವು ನಿಮ್ಗಳ ಜೊತೆ ಸದಾಕಾಲ ಇರ್ತೀವಿ. ನೀವು ಅಧ್ಯಕ್ಷರಾಗಿ ಮುಂದೆ ನಿಂತು ನಾವು ಯಾವುದೇ ಕೆಲಸ ಇಂಥ ಕಾರ್ಯಗಳಿಗಿದ್ರು ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ.
ಇದ್ರೆ ಅವ್ರನ್ನೂ ಕೂಡ ಅದಕ್ಕೆ ಇನ್ವಾಲ್ವ್ ಮಾಡಿ ದಯವಿಟ್ಟು. ಯಾಕೆಂದರೆ ಎಲ್ಲರೂ ಸೇರಿದ್ರೆ ಮಾತ್ರ ಕಟ್ಟಕ್ಕಾಗೋದು. ಹಾಗಾಗಿ ನಾನೇನು ವೈಯಕ್ತಿಕವಾಗಿ ಏನು ಕೊಡ್ಬೋದು ಮತ್ತು ಎಲ್ಲ ಕಡೆ ಏನು ಕಲೆಕ್ಷನ್ ಮಾಡ್ಬೋದು, ನಾನು ನಿಮ್ಮ ಜೊತೆ ಇರ್ತೀನಿ. ಎಮ್ ಎಲ್ ಎ ಅವ್ರು ಹೇಳ್ದಂಗೆ, ನಮ್ಮ ಶಾಸಕರು ಹಾಗೂ ಸಹೋದರರು ಸ್ವರೂಪ್ ಸರ್ ಹೇಳ್ದಂಗೆ, ನೀವು ಏನಾದ್ರು ನಮಗೆ ಒಂದು ಕೆಲಸವನ್ನು ವಹಿಸಿ, ನಾವು ಎಮ್ ಎಲ್ ಎ ಅವರ ಸಹಕಾರದೊಂದಿಗೆ ನಾವು ಆ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ.
ಕಾರ್ಯಕ್ರಮದಲ್ಲಿ ಸ್ವತಂತ್ರ ಹೋರಾಟಗಾರ ಎಚ್ಎಂ ಶಿವಣ್ಣ, ಕೆಎಚ್ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್, ಒಕ್ಕಲಿಗರ ಸಂಘದ ಅಧ್ಯಕ್ಷ ರಘುಗೌಡ, ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ಡಾಕ್ಟರ್ ಅಬ್ದುಲ್ ಬಶೀರ್, ಒಕ್ಕೂಟದ ಅಧ್ಯಕ್ಷ ಬಿಕೆ ಮಂಜುನಾಥ್, ಆದಿಚುಂಚನಗಿರಿ ಮಹಿಳಾ ಸಂಘ ಡಾಕ್ಟರ್ ಭಾರತಿ, ಡಾಕ್ಟರ್ ಹೇಮಲತಾ ಸುರೇಶ್, ತಮ್ಮಯ್ಯ, ಪಾರ್ಶ್ವನಾಥ್, ಹಿರಿಯ ನಾಗರಿಕ ವೇದಿಕೆ ಜಯಲಕ್ಷ್ಮಿ, ರಾಜಣ್ಣಗೌಡ, ಕಸಬಾ ನಿಕಟಪೂರ್ವ ಅಧ್ಯಕ್ಷ ನಾಯಕರ ಹಳ್ಳಿ ಮಂಜೇಗೌಡ, ಶಾಂತೇಗೌಡ ಇತರರು ಭಾಗವಹಿಸಿದ್ದರು. Srinivas, T V forty six Malenadu news, Hassan.